ಕೆಲಸ ಮಾಡಂಗಿದ್ದೆ ಎದಕ್ಕೆ ಕರಿತೀರಿ ಇದನ್ನ? ಏ ನಿಲ್ಸಿರಿ, ನಿರೂಪಣೆ ಮಾಡಕ್ ಹೋಗ್ಬಿಡ್ರಿ. ಅದ್ರ ಗ್ರೀನ್ ಸಿಗ್ನಲ್ ತೋರಿಸ್ತಾ ಹೋಗ್ತಾರೆ. ಸಿಟಿ ಕಮ್ಮಿ ಯಾರು ನಿಮ್ಗೆ ಪ್ರೋಟೋಕಾಲ್ ಕೊಡೋರು? ಆದ್ರೆ ನಿಮ್ಗೆ ಏನಾದ್ರು ಬುದ್ಧಿ ಆಗಿದೆಯೇ? ನಾಲಾಯಕರ ವೈ ನಾಲಾಯಕರ ಅಂತ ಯಾದಗಿರಿ ಸ್ಟೇಷನ್ ಇನ್ನೂ ಹನ್ನೆರಡು ಟ್ರೈನ್ ನಿಂದಿರ್ತಾ ಇಲ್ಲ. ಈ ಹೋಗೋ ಟ್ರೈನ್ ನಿಂದ್ರಸೋದಕ್ಕೆ ಇಷ್ಟು ಇದು ಅಂತ ಕಾಟಾಚಾರಕ್ಕೆ ಎದಕ್ ಮಾಡ್ತಾರೆ? ಕೆಲ್ಸಕ್ಕೆ ಬ ಕೆಲ್ಸಕ್ಕೆ ಬರ್ಲಾರ್ದು ಕರೀರಿ. ಯಾರು ನಿರೂಪಣೆ ಮಾಡೋರು ಇಲ್ಲಿ? ಮ್ಯಾನೇಜ್ಮೆಂಟ್ ಯಾರು ಇಲ್ಲಿ? ಯಾರು ಡಿ ಆರ್ ಎಂ ಯಾರು ಇಲ್ಲಿ? Guntakal division D R M ಯಾರು? ಯಾರು ಇಲ್ಲಿ ಡಿ ಆರ್ ಎಂ? ನಿಮ್ಗೆ ಏನಾದ್ರ ಇದೆ ರೆಸ್ಪೆಕ್ಟ್ ಕೊಡೋದು ಗೊತ್ತಿದೆ ಗ- ಗೌರವ ಇದ್ದವ್ರಿಗೆ? ಹಾ, ಗೊತ್ತಿದೆ.
ಅಲ್ಲ, ಅವ್ರು ಯಾರು ಕೇಳ್ತಿದಾರಲ್ಲ, ಕೇಳ್ರಿ ಅವ್ರು ಯಾರು.
ಯಾರು ಅವ್ರು? ನಾನು ಹೇಳಾಗ ನಾನೊಬ್ಬ ಹೋರಾಟಗಾರ, ನನಗೆ ಗೊತ್ತಿದೆ ಇಲ್ಲಿ ರೂಲ್ಸ್. ಯಾರೊಬ್ರು ಬಂದು ಮಾತಾಡ್ರಿ, ನೀವು ಮಾತಾಡ್ಬೇಡ್ರಿ. ನೀವು ಸುಮ್ಕುದ್ರಿ ಪೊಲೀಸರು. ನಿಮ್ಗೇನ್ ಗೊತ್ತಿದೆ ಪ್ರೋಟೋಕಾಲ್? ಯಾರು ಮ್ಯಾನೇಜ್ಮೆಂಟ್ ಯಾರಿದ್ರೆ ಅವ್ರು ಬರ್ರಿ, ಇಲ್ಲ ಅಂತಂದ್ರೆ ಕಾರ್ಯಕ್ರಮ ನಡ್ಸ್ಕೊಳಕ್ ಹೋಗ್ಬೇಡ್ರಿ. ನಟ್ ನಡ್ರಿ. ಇಲ್ಲ ಅಂದ್ರೆ ಸುಮ್ನೆ ಕೂತ್ರ ಚೆನ್ನಾಗಿದೆ ನೀವು. ಇಲ್ಲಾಂದ್ರೆ ಯಾರ್ರೀ ಗೊತ್ತಾಗಲ್ಲೇನ್ರಿ ನಿಮ್ಗ? ಯಾಕೆ ಮಾಡ್ತಾರೆ ಕೆಲ್ಸಕ್ಕೆ ಬರ್ಲಾರ್ದು?
ದಯವಿಟ್ಟು ಕೂತ್ಕೊಳ್ಳಿ, ಡಿ ಆರ್ ಎಂ ಸರ್ ಮಾತಾಡ್ತಾರೆ.
ಎದಕ್ ಕರಿತೀರಿ? ಇಲ್ಲಾಂದ್ರ ಎದಕ್ ಕರಿತೀರಿ?
ದಯವಿಟ್ಟು ಕೂತ್ಕೊಳ್ಳಿ.
ಕರಿತೀರಿ ಅದಕ್ಕ ಪಬ್ಲಿಕ್ ಅಂತ? ಇದು ಪಬ್ಲಿಕ್ ಸೇವೆ ಅದು, ಇದು ನಿಮ್ದಲ್ಲ, ಇದು ಮನಿದಲ್ಲ ಕಾರ್ಯಕ್ರಮ ಇದು.